ಸಾಯ್ತಾ ಇದ್ದ ನನ್ನ ನಂದಿನ ಉಳಿಸ್ಕೊಟ್ಟಿ ನಿಮ್ಗೆ ಹೊಸ ಜೀವನ ಕೊಟ್ಟಿರೋ ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ ಡಾಕ್ಟರ್.
ನೋಡಿ, ಆಯಸ್ಸು ಹಣೆ ಬರ ಗಟ್ಟಿಯಾಗಿದ್ರೆ ಯಾರನ್ ಬೇಕಾದ್ರೂ ಉಳಿಸ್ಬೋದು ಬಿಡಿ. ಅಂದಾಗೆ ನೀವು ಕೃತಜ್ಞತೆ ಹೇಳ್ಬೇಕಾಗಿರೋದು ನನ್ಗಲ್ಲ, ತನ್ನ ಕಿಡ್ನಿ ಕೊಟ್ಟು ತನ್ನ ಭವಿಷ್ಯ ಕೂಡ ಲೆಕ್ಕಿಸದೆ ಕಿಡ್ನಿ ದಾನ ಮಾಡಿ ನಂದಿನಿ ಪ್ರಾಣ ಉಳಿಸಿರೋ ಒಬ್ಬ ವ್ಯಕ್ತಿಗೆ.
ಡಾಕ್ಟರ್, ನನಗೆ ಕಿಡ್ನಿ ದಾನ ಮಾಡಿ ನನಗೆ ಪ್ರಾಣ ಭಿಕ್ಷೆ ಕೊಟ್ಟ ಆ ಪುಣ್ಯಾತ್ಮ ಯಾರು ಅಂತ ಒಂದೇ ಒಂದ್ಸಲ ಹೇಳ್ತೀರಾ? ನಾನು ಅವ್ರನ್ನ ಒಂದೇ ಒಂದ್ಸಲ ನೋಡ್ಬೇಕು.
ನಂದಿನಿ, ಅದಕ್ಕೆಲ್ಲ ನೀನ್ ಯಾಕಮ್ಮ ತಲೆ ಕೆಡಿಸ್ಕೋತೀಯ? ದುಡ್ಡಿಗೋಸ್ಕರ ಯಾವನ ಕಿಡ್ನಿ ಮಾರ್ಕೊಂಡಿರ್ಬೇಕು. ನೀನು ಬದುಕಿದ್ಯಲ್ಲ ಅಟ್ ಸಾಕು ನನ್ಗೆ.
ಆಕಾಶ್, ನೀವೇನೇ ಹೇಳಿದ್ರು ನಂಗೆ ಸಮಾಧಾನ ಆಗಲ್ಲ.
ಬಮ್ಮ ಹೋಗೋಣ.
ನನ್ಗಿವತ್ತು ಪ್ರಾಣ ಭಿಕ್ಷೆ ಕೊಟ್ಟಿರೋ ಆ ವ್ಯಕ್ತಿನ ನಾನು ನೋಡ್ಲೇಬೇಕು. ಡಾಕ್ಟರ್, ನಿಮ್ ದಮ್ಮಯ್ಯ ಅಂತೀನಿ, ಅವ್ರು ಯಾರು ಅಂತ ಒಂದೇ ಒಂದ್ಸಲ ತೋರಿಸಿ ಪ್ಲೀಸ್.
ನೋಡಮ್ಮ ನಂದಿನಿ, ನಿನಗೆ ಕಿಡ್ನಿ ಕಿಡ್ನಿ ದಾನ ಮಾಡಿರೋ ವ್ಯಕ್ತಿ ಇನ್ನೂ ನಮ್ಮ ಹಾಸ್ಪಿಟ್ಲಲ್ಲೇ ಇದ್ದಾನೆ. ಅವನು ಯಾರಂದ್ರೆ ಅವನು
ಸರ್ ಸರ್ ಪ್ಲೀಸ್, ಹದಿನಾಲ್ಕನೇ ವಾರ್ಡಲ್ಲಿ ಪೇಷಂಟ್ ತುಂಬಾ ಸೀರಿಯಸ್ ಆಗಿ sir, please sir ಬನ್ನಿ ಸರ್ ಪ್ಲೀಸ್.
wait I'll wait I'll back.
ಆಪರೇಷನ್ ಆಗಿದೆ, ನಿಂತ್ಕೊಂಡ್ರೆ ಸುಸ್ತಾಗುತ್ತೆ, ಬಾಮ ಮನೆಗೆ ಹೋಗಮ್ಮ.
ಚಚೆ, ಇವಾಗ ತಾನೇ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಹೋಗ್ತಾ ಇದ್ದೀನಿ, ಆವಾಗ್ಲೇ ಬೆಕ್ತರ ಅಡ್ಡ ಬಂದ್ಬಿಟ್ಟಿಯಲ್ಲೋ. ಎಷ್ಟ್ ಸಲ ಹೇಳ್ಬೇಕು ನಿನ್ಗೆ ನಿನ್ ಮುಖ ತೋರಿಸ್ಬೇಡ ಅಂತ.
ನಂದಿನಿ, ಅದೇನಂದ್ರೆ ನನ್ನ ಮಾತು ಕೇಳು ನಂದಿನಿ.
ಆಕಾಶ್, ಇವನನ್ನ ದೂರ ಕಳ್ಸಿ, ಇವನನ್ನ ದೂರ ಕಳ್ಸಿ. ನನಗವ್ನು ನೋಡಿದ್ರೆ ಭಯ ಆಗ್ತಿದೆ, ದಮ್ಮಯ್ಯ ಅಂತೀನಿ, ದೂರ ಕಳ್ಸಿ.
ನಂದಿನಿ, ಅದು ಅದು
ಶ್ರೀಧರ್, ನಾನು ಅವತ್ತೇ ಹೇಳಿದ್ದೀನಿ, ಮತ್ತೆ ನಂದಿನಿ ನೋಡೋದಕ್ಕೆ ಪ್ರಯತ್ನ ಪಡ್ಬೇಡ ಅಂತ ಹೇಳಿದ್ದೀನಿ. ಮತ್ತೆ ಅಂತಂದ್ರು ನೀನು ಪ್ರಯತ್ನ ಮಾಡಕ್ ಬರ್ತಾ ಇದೀಯ. ಇಲ್ಲಿಂದ ಹೊರ್ಟೋಗೋ, ಹೋಗೋ ಶ್ರೀಧರ್, ಹೋಗೋ
ಹೋಗು
ಹೋಗೋ ಶ್ರೀಧರ್, ಹೋಗೋ.
ಹೋಗು ಹೋಗ್ಸಿದಾರ ಹೋಗು. ಅವತ್ತೇ ಹೇಳಿದ್ದೀನಿ, ಮತ್ತೆ ಇದೇ ಪ್ರಯತ್ನ ಪಡ್ತಾ ಇದೀಯ ನೀನು. ನಂದಿನಿ ಬೇಕೇನೋ? ನಂದಿನಿ ಬೇಕೇನೋ ನಿಮಗೆ? ನಂದಿನಿ ಬೇಕೇನಾ? ನಂದಿನಿ ಬೇಕೇನಾ?
ಮಾಡ್ತಾ ಇದ್ದೀರಾ? ಒಬ್ಬ ಕರುಣಾವಂತ ಹೃದಯವಂತರು ಪೇಷಂಟ್ ಮೇಲೆ ಕೈ ಮಾಡೋದಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ?
ನನ್ನ ತಂಗಿಯ ಹಾಳು ಮಾಡಿದ ಕಿರಾತಕ ಇವನು.
ಏಯ್, ಸುಮ್ಮನೆ ಕುತ್ಕೊಳ್ರಿ. ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಿಲ್ಲದೆ ನಿಮ್ ಪೊಲೀಸ್ ಬುದ್ಧಿನ ತೋರಿಸ್ಬೇಡಿ. ಇವನ್ ಯಾರು ಗೊತ್ತೇನ್ರಿ? ನಂದಿನಿಗೆ ಪ್ರಾಣ ಉಳಿಸಿರೋ ಕಿಡ್ನಿ ದಾನ ಮಾಡಿರೋ ಶ್ರೀಧರ್ ಈ ವ್ಯಕ್ತಿನೇ.
ಶ್ರೀಧರ್, ಏನೋ ಇದೆಲ್ಲ? ನಾನು ನಿನ್ ಬೇಡ ಅಂತ ಅಷ್ಟು ಅವಮಾನ ಮಾಡಿದ್ರು ನನ್ಗೋಸ್ಕರ ಕಿಡ್ನಿ ದಾನ ಮಾಡಿ ನನ್ ಪ್ರಾಣ ಉಳಿಸ್ತೀಯ?
ಓ ಒರಿಜಿನಲ್ ಕಣೋ, ಎಲ್ಲ ಒರಿಜಿನಲ್.
ಯಾಕೋ ಈ ತರ ಮಾಡ್ದೆ, ಯಾಕೋ ಈ ತರ ಮಾಡ್ದೆ?
ಶ್ರೀಧರ್, ಶ್ರೀಧರ್, ನಿನ್ನಂತ ಒಳ್ಳೆ ವ್ಯಕ್ತಿನ ಅರ್ಥ ಮಾಡ್ಕೊಳ್ದೆ ನಾನು ಕೈಯಾರ ನಿನ್ಗೆ ಕೈ ಮಾಡ್ಬಿಟ್ಟೆ ಕಣೋ. ನನಗೆ ಕ್ಷಮಿಸ್ಬಿಡು ಶ್ರೀಧರ್, ಕ್ಷಮಿಸ್ಬಿಡು.
ನಿನ್ನಂತ ಒಳ್ಳೆ ನಾನು ನಿನ್ನ ಅರ್ಥ ಮಾಡ್ಕದ್ದೆ ನಾನು ಬೋದ್ಬಿಟ್ಟೆ ಕಣಪ್ಪ.
ಶ್ರೀಧರ್, ನಿಂದ ಅಮ್ಮಯ್ಯ ಅಂತೀನಿ ಕಣೋ, ನೀನ್ ಬದುಬೇಕು ಕಣೋ, ಬದುಕ್ಬೇಕು. ಶ್ರೀಧರ್, ನನ್ಗೆ ನಂದಿನಿ ಮಾತ್ರ ಹೆಂಡತಿ ಆಗಿರ್ಬೋದು, ಆದ್ರೆ ನಿನ್ಗೆ ನಂದಿನಿ ಅವಳು ಜೀವದ ಗೆಳತಿ ಕಣೋ. ಅವಳ ಜೊತೆ ಒಂದೆರಡು ಮಾತಾಡೋ ಶ್ರೀಧರ್.
ಬಾ ಶ್ರೀಧರ್, ಮಾತಾಡು.
ಮಾತಾಡೋಕೆ ಏನ್ ಉಳ್ದಿದೆ ನಂದಿನಿ? ಮಾತಾಡೋ ಸಮಯ ಕಳೆದು ಹೋಗ್ತಿದೆ. ಮುಂದಿನ ಜನ್ಮ ಅಂತ ಇದ್ರೆ ನಿನ್ನ ಹೊಟ್ಟೆಲಿ ಮಗುವಾಗಿ ನಿನ್ನ ಲಾಲಿ ಹಾಡು ಕೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀಧರ್,
ಆಕಾಶ್,
ಮಧ್ಯಕ್ಕೆ
ನಂದಿನಿ ಒಂದು ಹೂವಿದ್ದಾಗೆ,
ಮಧ್ಯಕ್ಕೆ ಬಾ, ಮಧ್ಯಕ್ಕೆ.
ಅವಳನ್ನ ಯಾವತ್ತು ಬಾಡಿ ಹೋಗ್ದಂಗೆ ನೋಡ್ಕೋ ಆಕಾಶ್, ನೋಡ್ಕೋ.
ಶ್ರೀಧರ್, ಶ್ರೀಧರ್.
ಶ್ರೀಧರ್ ಶ್ರೀಧರ್
ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ.
ಬಾಳೆಂಬ ಆಟದಿ ಕೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದೆಲ್ಲುಂಟು.